ಅರುಣೋದಯದಲ್ಲಿ ಎದ್ದು ಮೊರೆಯಿಟ್ಟೆನು, ನಿನ್ನ ವಾಕ್ಯವನ್ನು ನಿರೀಕ್ಷಿಸಿಕೊಂಡಿದ್ದೇನೆ.
Praise Lord. ಮುಂಜಾನೆ ಮುತ್ತು Morning Pearl ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ. ಕ್ರಿಸ್ತನಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ಇವತ್ತು ಈ ಮುಂಜಾನೆಯಲ್ಲಿ ನಿಮ್ಮ ಮುಂದೆ ದೇವರ ವಾಕ್ಯದೊಂದಿಗೆ, ದೇವರ ವಾಕ್ಯ ಹೀಗೆ ಹೇಳ್ತದೆ, ಒಂದು ಕಾಲ ಉಂಟು ನಿನ್ನ ನಿರೀಕ್ಷೆಯು ನಿರರ್ಥಕವಾಗದು. ಆಮೇನ್. ನಿಜವಾಗ್ಲೂ ಒಂದು ಭಾಳ ಬಲ ಕೊಡುವಂಥ ದೇವರ ವಾಕ್ಯ ಈ ಮುಂಜಾನೆಯಲ್ಲಿ. ನಾವು ಅನೇಕರು ಅನೇಕ ಸಮಯಗಳಲ್ಲಿ ನಿರೀಕ್ಷೆ ಇಲ್ಲದ ಹಾಗೆ ನಾವು ಸೋತು ಹೋದಂಥ ಪರಿಸ್ಥಿತಿಗಳು ನಮ್ಮ ಜೀವನದಲ್ಲಿ ಅನೇಕ ಇರ್ತದೆ. ದೇವರ ವಾಕ್ಯ ಹೇಳ್ತದೆ, ಸಂಜೆಯಲ್ಲಿ ನಮಗೆ ದುಃಖ, ಕಳವಳ, ಕಣ್ಣೀರು, ಬೇಸರ ಇದ್ದರೂ ದೇವರ ವಾಕ್ಯ ಹೇಳ್ತದೆ ಮುಂಜಾನೆಯಲ್ಲಿ ನಮಗೆ ಆನಂದ ಎಂಬುದಾಗಿ. ಈ ಮುಂಜಾನೆ ಸಮಯದಲ್ಲಿ ನಾವು ಅನೇಕ ಬಾರಿ ಏಳುವಾಗ ಅನೇಕ ಚಿಂತೆಯಿಂದ ಎದ್ದದ್ದು ಉಂಟು, ಅನೇಕ ಸಮಸ್ಯೆಗಳಿಂದ ಎದ್ದದ್ದುಂಟು, ಅನೇಕವಾದ ಪರಿಸ್ಥಿತಿಯಿಂದ ಎದ್ದದ್ದುಂಟು. ಆದರೆ ಈ ಬೆಳಗಿನ ಸಮಯದಲ್ಲಿ ದೇವರ ವಾಕ್ಯ ಹೇಳ್ತದೆ, ಒಂದು ಕಾಲ ಉಂಟು ನಿನ್ನ ನಿರೀಕ್ಷೆಯು ಎಂದಿಗೂ ವ್ಯರ್ಥವಾಗದು ಎಂಬುದಾಗಿ. ದೇವರ ವಾಕ್ಯ ಹೇಳ್ತದೆ, ನಿರೀಕ್ಷೆ ನಂಬಿಕೆಯನ್ನು ಹುಟ್ಟಿಸುವಂಥ ದೇವರು ಆತನು ನನ್ನ ನಿಮ್ಮ ದೇವರಾಗಿದ್ದಾನೆ. ಆಮೇನ್. ಇಲ್ಲಿ ಜ್ಞಾನೋಕ್ತಿಯಲ್ಲಿ ಬರೆಯುವಾಗ ದೇವರು ವಾಕ್ಯ ಹೇಳ್ತದೆ, ಯೆಹೋವನಲ್ಲಿ ದಿನವೆಲ್ಲ ಭಯ ಭಕ್ತಿಯುಳ್ಳವನಾಗಿರುವುದಾದರೆ ಅವರಿಗೆ ಅಂಥವರಿಗೆ ಒಂದು ಕಾಲ ಉಂಟಂತೆ. ನಿರೀಕ್ಷೆಯಿಂದ ಇರುವಂಥ ವ್ಯಕ್ತಿಗೆ ಒಂದು ಕಾಲ ಉಂಟಂತೆ. ಆ ನಿರೀಕ್ಷೆ ಯಾವತ್ತೂ ಸಹ ಫಲ ಕೊಡದೆ ಇರುವುದೇ ಇಲ್ಲ ಅಂತೆ. ಅಂದರೆ ದೇವರು ಪ್ರತಿಫಲವನ್ನು ನಿಶ್ಚಯವಾಗಿ ಕೊಡ್ತಾನೆ. ನಂಬಿಕೆಯಿಂದ ಎದುರು ನೋಡುವಂಥ ವ್ಯಕ್ತಿಗಳಿಗೆ ದೇವರು ವಾಕ್ಯ ಹೇಳ್ತದೆ, ಖಂಡಿತವಾಗಿ ಅವರ ನಿರೀಕ್ಷೆ ವ್ಯರ್ಥವಾಗಿ ಹೋಗುವುದಿಲ್ಲ, ದೇವರು ಪ್ರತಿಫಲದೊಂದಿಗೆ ನಡೆಸ್ತಾರೆ ಎಂಬುದಾಗಿ. ನಾವು ಲೋಕದವರಲ್ಲ, ನಾವು ದೇವರ ಮಕ್ಕಳು. ನಮಗೆ ಅನೇಕ ವಾಗ್ದಾನಗಳಿದೆ ಸತ್ಯವೇದದಲ್ಲಿ. ಅನೇಕ ಭಕ್ತಿಯುಳ್ಳ ಜೀವಿತವನ್ನು ಮಾಡಿದವರ ಜೀವನದಲ್ಲಿ ದೇವರು ಹೇಗೆ ಅವರ ಆಸೆಯನ್ನು ಪೂರ್ತಿ ಮಾಡಿದ್ದಾರೆ, ಅಥವಾ ಅವರ ನಂಬಿಕೆ ಇಟ್ಟಂಥ ಸಂಗತಿಗಳಲ್ಲಿ ದೇವರು ಹೇಗೆ ಅವರ ಅವರಿಗೆ ಪ್ರತಿಫಲದೊಂದಿಗೆ ನಡೆಸಿದ್ದಾರೆ ಅನ್ನುವಂಥದ್ದನ್ನು ನಾವು ಸತ್ಯವೇದದಲ್ಲಿ ಅನೇಕ ಭಕ್ತರನ್ನು ನಾವು ನೋಡ್ತೇವೆ.
ಈ ಒಂದು ವಾಕ್ಯ ನೋಡುವಾಗ ಒಂದು ಕಾಲ ಉಂಟು, ನಿನ್ನ ನಿರೀಕ್ಷೆ ಏನೂ ಆಗುವುದಿಲ್ಲ, ವ್ಯರ್ಥ ಆಗುವುದಿಲ್ಲ.
ನಿರರ್ಥಕವಾಗುವುದಿಲ್ಲ.
ನೋಡಿ, ನಾವು ನೋಡ್ತೇವೆ ಯೇಸಪ್ಪನ ಜೀವಿತದಲ್ಲಿ ಹದಿನೇಳು ವರ್ಷದಲ್ಲಿ ಅವನಿಗೆ ದರ್ಶನ ಬಿತ್ತು. ಆ ದರ್ಶನ ಏನಂದರೆ ಎಲ್ಲ ಸಿವಿಡುಗಳು ಅವನಿಗೆ ಅಡ್ಡ ಬೀಳುವಂಥದ್ದು. ಎರಡನೇ ದರ್ಶನ ನೋಡ್ತಾನೆ ಅವನಿಗೆ ಏನಂದರೆ ತಂದೆ ತಾಯಿಗಳು ಅವನಿಗೆ ನಾವು ನೋಡ್ತೇವೆ ಸೂರ್ಯಚಂದ್ರರ ಅಡ್ಡ ಬೀಳುವಂಥದ್ದು. ಇದನ್ನು ಆತನು ಏನು ಹೇಳ್ತಿದ್ದಾನೆ, ಅವನಿಗೆ ಆ ದರ್ಶನ, ಅವನಿಗೆ ಆ ದ ಕನಸು ಬಿತ್ತು, ದರ್ಶನ ಆಯಿತು, ಭಾಳ ಸಂತೋಷಪಟ್ಟ, ತನ್ನ ಅಣ್ಣಂದಿರ ಮುಂದೆ ಹೇಳಿದ. ಆ ಒಂದು ಕನಸಿನ ಮೂಲಕ ಏನಾಯಿತು, ಅವನಿಗೆ ಸಮಸ್ಯೆ ಆಯಿತು. ನಾವು ನೋಡ್ತೇವೆ ಅದೆಲ್ಲ ಯೇಸಪ್ಪನ ಜೀವನ ನೋಡ್ತೇವೆ. ಹದಿಮೂರು ಹದಿನೇಳು ವರ್ಷದಿಂದ ಹದಿಮೂರು ವರ್ಷ ಅವನ ಜೀವಿತದ ಆ ದರ್ಶನ ನೆರವೇರಕ್ಕೆ ಸಾಧ್ಯವೇ ಆಗಲಿಲ್ಲ. ಆದರೆ ಅವನಿಗೆ ನಿರೀಕ್ಷೆ ಇತ್ತು, ದರ್ಶನ ಕೊಟ್ಟ ಆತನು, ಕನಸು ಕೊಟ್ಟ ಆತನು ಯಾರು? ಕರ್ತನು. ಅದಕ್ಕಾಗಿ ಆತನು ಏನು ಮಾಡ್ತಿದ್ದಾನೆ ನೋಡಿ, ಅಲ್ಲಿ ಅವನು ಆ ಸಮಯದಲ್ಲಿ ಆ ಮಧ್ಯ ಒಂದು ಜ ಹದಿಮೂರು ವರ್ಷ ಅವನ ಜೀವನ ನೋಡುವಾಗ, ಜೀವನದ ಚರಿತ್ರೆ ನೋಡುವಾಗ ಅವನು ಹಾದಿ ತಪ್ಪಲಿಕ್ಕೆ ಸಾಧ್ಯ ಇತ್ತು, ಎಡೆ ಬೀಳಲಿಕ್ಕೆ ಸಾಧ್ಯ ಇತ್ತು. ಯಾಕೆ ಒಂದು ಕಡೆಯಲ್ಲಿ ಎಲ್ಲರೂ ಅಡ್ಡ ಬೀಳ್ತಾರೆ ಹೇಳಿ ನೋಡುವಾಗ ಪರಿಸ್ಥಿತಿ ಏನಾಯಿತು, ಅವನಿಗೆ ವಿರುದ್ಧವಾಗಿತ್ತು. ಅವನೇ ಅಣ್ಣ ತಮ್ಮಂದಿರು ಕೊಲ್ಲಿಕ್ಕೆ ನೋಡಿದ್ರು, ಬಾವಿಗೆ ಹಾಕಿಬಿಟ್ರು, ಆಮೇಲೆ ಇಸ್ಮಾಯಿಲರಿಗೆ ಮಾರಿಬಿಟ್ರು, ಅಲ್ಲಿಂದ ಪೋಟಿಪರನ ಮನೆಗೆ ಹೋದ. ಅವನ ಪರಿಸ್ಥಿತಿ ನೋಡುವಾಗ ಎಲ್ಲೋ ಭಿನ್ನವಾಗಿತ್ತು, ಯಾವುದಕ್ಕೂ ಸಹ ಅವನಿಗೆ ಫೇವರ್ ಆಗಿರುವಂಥದ್ದು ಯಾವುದೇ ಇರಲಿಲ್ಲ. ಆದರೆ ಅವನಿಗೆ ದೇವರ ವಾಕ್ಯದ ಮೇಲೆ ಭರವಸೆ ಇತ್ತು. ಈ ದರ್ಶನ ಕೊಟ್ಟವನು ಯಾರು? ನನ್ನ ಕರ್ತನು. ಅದಕ್ಕಾಗಿ ಆ ನಿರೀಕ್ಷೆಯಲ್ಲಿ ಅವನ ನಂಬಿಕೆಯಿಂದ ಹದಿಮೂರು ವರ್ಷ ನೋಡಿ, ಒಂದು ವರ್ಷ ಅಲ್ಲ, ನಮಗೆ ಒಂದು ಐದು ತಿಂಗಳು ಆರು ತಿಂಗಳು ಒಂದು ವರ್ಷ ಆಗುವಾಗಲೇ ನಾವು ಹೇಳ್ತೇವೆ, ದೇವರಿಗೆ ಇಷ್ಟು ನಾವು ಪ್ರಾರ್ಥನೆ ಮಾಡಿದ್ದೇವೆ, ಇಷ್ಟು ನಾವು ಪ್ರಾ ಆಲಯಕ್ಕೆ ಹೋಗ್ತಿದ್ದೇವೆ, ಎಲ್ಲ ಮಾಡ್ತಿದ್ದೇವೆ, ಆದರೆ ನಮಗೇನಿಲ್ಲ, ನಮಗೇನು ಪ್ರತಿ ಏನು ಅದು ಪ್ರತಿಫಲಕ್ಷೆ ಅಂದರೆ ನಮಗೇನು ಸದುತ್ತರ ಕಾಣ್ತಾ ಇಲ್ಲ ನಮ್ಮ ಜೀವಿತದಲ್ಲಿ. ಯಾಕೆ ಈ ಥರ ಅನೇಕ ಸಂಶಯಗಳನ್ನು ನಾವೇನು ಮಾಡ್ತೇವೆ, ನಮ್ಮ ಮನಸ್ಸಿನಲ್ಲಿ ಸಂಶಯಗಳು ಹುಟ್ಟುಕೊಳ್ತೇವೆ. ಆದರೆ ಯೇಸಪ್ಪನ ಹಾಗೆ ಅಲ್ಲ, ಅಲ್ಲಿ ಹೋದರೂ ಸಹ ಅವನಿಗೊಂದು ಗೊತ್ತು, ನನ್ನ ದೇವರು ಅದನ್ನು ಖಂಡಿತವಾಗಿ ಕರೆದಾತ ನಂಬಿಕಸ್ಥನು, ಒಂದು ದಿವಸ ನನ್ನನ್ನು ಖಂಡಿತವಾಗಿ ಆತನು ಮೇಲೆ ಕೆತ್ತುತ್ತಾನೆ ಹೇಳಿ ಆತನು ನಿರೀಕ್ಷೆ ಇಟ್ಟ. ನಿರೀಕ್ಷೆ ವ್ಯರ್ಥವಾಗಲಿಲ್ಲ. ಹದಿಮೂರು ವರ್ಷ ನಂತರ ನಾವು ನೋಡ್ತೇವೆ, ನಮಗೆಲ್ಲರಿಗೂ ಚಿರಪರಿಚಿತವಾದ ದೇವರ ವಾಕ್ಯ ಆದಿ ಕಾಂಡದಲ್ಲಿ ನೋಡ್ತೇವೆ. ನಿನ್ನೆ ದಿವಸ ನೋಡಿ, ನಿನ್ನೆ ದಿವಸ ಅವನಿಗೆ ಅಲ್ಲಿ ಕನಸುಗಳದ ಅರ್ಥವನ್ನು ಹೇಳಿದ, ಅವರು ಬಿಡಿಸ್ತಾರೆ ಎಂಬ ಎದುರು ನೋಡ್ತಿದ್ದ, ಅವರು ಮರೆತು ಬಿಟ್ಟರು. ಆಮೇಲೆ ಆತನೇನು ಮಾಡಿದ, ಏನು ನಾವು ಆಗ್ತಿದ್ದೆ ಏನಾಗ್ತಿದ್ವಿ, ನಿರಾಶೆಗೊಳಗಾಗ್ತೀವಿ. ಅದು ಏಸಪ್ಪ ನಿರಾಶೆಗೊಳಗಾಗಲಿಲ್ಲ. ಏಸಪ್ಪನ ಪ್ರತಿನಿತ್ಯ ಎದುರು ನೋಡ್ತಿದ್ದ. ಅದಕ್ಕಾಗಿ ಅವನ ಹೃದಯನ ಕಠಿಣ ಮಾಡಿಕೊಳ್ಳಿಲ್ಲ, ಬದಲಾಗಿ ದೇವರ ಮೇಲೆ ನಿರಾಶೆಯನ್ನು ವ್ಯಕ್ತಪಡಿಸಲಿಲ್ಲ, ಬದಲಾಗಿ ನಿರೀಕ್ಷೆಯಲ್ಲಿದ್ದ. ಆ ನಿರೀಕ್ಷೆ ಅವನನ್ನು ಎಲ್ಲಿಗೆ ಬಂದಿತ್ತು? ನೀ ಈ ದಿವಸ ಅವತ್ತು, ನಿನ್ನೆ ದಿವಸ ಅವನು ರಾತ್ರಿಯಲ್ಲಿ ಎಲ್ಲಿದ್ದ?
ಸರಿ ಮನೆಯಲ್ಲಿ
ಸೆರೆಮನೆಯಲ್ಲಿದ್ದ. ಸೆರೆಮನೆ ಊಟ, ಸೆರೆಮನೆ ವಸ್ತ್ರ, ಸೆರೆಮನೆ ಎಲ್ಲ ಸಾವಾಸ. ಅದು ಒಂದೇ ದಿವಸ ಅಲ್ಲೇ ಆ ನಿರೀಕ್ಷೆ ಅವನನ್ನು ಎಲ್ಲಿಗೆ ತಂದೆ ತಿಳಿದೆ, ಉನ್ನತ ಸ್ಥಾನಕ್ಕೆ ತಂದಿತ್ತು. ಮರು ದಿವಸ ನಾವು ನೋಡ್ತೇವೆ, ಏಸಪ್ಪನ ನಾವು ನೋಡ್ತೇವೆ, ಐ ಐಗುಪ್ತದ ಫರೋಹನ ಮನೆಯಲ್ಲಿ ಹೋದ ನಾವು ನೋಡ್ತೇವೆ, ಅರಮನೆ ವಸ್ತ್ರ, ಅರಮನೆ ಊಟ, ಅರಮನೆ ಅಧಿಕಾರ.
ಯಾಕಂದರೆ ಈ ನಿರೀಕ್ಷೆ, ಅದಕ್ಕೆ ದೇವರ ವಾಕ್ಯ ಹೇಳ್ತದೆ, ಸ್ಥಿರಚಿತ್ತನನ್ನು ಶಾಂತಿಯನ್ನು ನೆಲೆಗೊಳಿಸಿ ಕಾಯ್ತಾನೆ. ಯಾವ ಸಂಗತಿಗಳು ಬರುವಾಗ ಸಹ ನಾವು ಪರಿಸ್ಥಿತಿಗಳನ್ನು ನೋಡಿ ನಾವು ಕಂಗೆಟ್ಟರೆ ದೇವರ ವಾಕ್ಯ ಹೇಳ್ತದೆ, ಇಕ್ಕಟ್ಟನ್ನು ನಾವು ಬಳಲಿ ಹೋದರೆ ನಮ್ಮ ಬಲವೇನಾಗಿದೆ? ಇಕ್ಕಟ್ಟೆ ಅಂದ. ಅಂದರೆ ಎಂಥ ಪರಿಸ್ಥಿತಿಗಳು ಬರುವಾಗ ನಾವು ಯಾವುದಕ್ಕೆ ನಾವು ಕುಗ್ಗಿ ಹೋಗಬಾರ್ದು. ಯಾಕಂದರೆ ನಮ್ಮ ನಿರೀಕ್ಷೆ ಮನುಷ್ಯರ ಮೇಲೆ ಅಲ್ಲ, ನಮ್ಮ ನಿರೀಕ್ಷೆ ಆದು ಹೋಗುವಂಥ ಪರಿಸ್ಥಿತಿಗಳ ಮೇಲೆ ಅಲ್ಲ, ನಮ್ಮ ನಿರೀಕ್ಷೆ ನಮ್ಮನ್ನು ಕರೆದತನು ನನ್ನ ಯೇಸು. ಆತನಲ್ಲಿ ನಿರೀಕ್ಷೆ ಇಟ್ಟಿದ್ದೇನೆ, ಆತ ನಂಬಿಕೆ ಇಟ್ಟಿದ್ದಾನೆ. ದೇವರ ವಾಕ್ಯ ಹೇಳ್ತದೆ, ನಂಬಿಕೆ ಇಡೋರು ಎಂದಿಗೂ ಆಶಾಭಂಗ ಹೊಂದರಲಿ. ಆದ್ದರಿಂದ ಈ ವಾಕ್ಯದ ಪ್ರಕಾರ ನಮ್ಮ ಎಲ್ಲರ ಜೀವಿತದಲ್ಲಿ ನಾವು ಬಯಸ್ ದೇವರು ಏನು ಬಯಸ ಅಂದರೆ, ನೋಡಿ ಈಗ ನಾವು ನೋಡ್ತೇವೆ, ಈ ಯಾಯಿರನ ಮನೆಗೆ ಅಲ್ಲಿ ನಾವು ನೋಡ್ತೇವೆ ಯೇಸು ಬರ್ತಿದ್ದಾನೆ. ಅಲ್ಲಿ ಜನರೆಲ್ಲವನ್ನನ್ನು ಏನು ಮಾಡ್ತಿದ್ದಾರೆ? ಏನು ಮಾಡ್ತಿದ್ದಾರೆ?
ಡಿಸ್ಕರೇಜ್ ಮಾಡ್ತಾ ಇದ್ದಾರೆ.
ಡಿಸ್ಕರೇಜ್ ಮಾಡ್ತಿದ್ದಾರೆ. ಈಗ ನಾವು ನೋಡ್ತೇವೆ ಯಾಯಿರನ ವಿಷಯದಲ್ಲಿ ಬರುವಾಗ ಯೇಸು ಅವನನ್ನು ನೋಡುವಾಗ ಏನು ಹೇಳ್ತಾನೆ? ನೋಡೋಡು, ನಂಬಿಕೆ ಮಾತ್ರ ಇಲ್ಲ.
ನಂಬಿಕೆ ಮಾತ್ರ ಇರಲಿ,
ಯಾಕೆ ಹೇಳ್ತಿದ್ದಾನೆ? ಯಾಕಂದರೆ ಯಾಯಿರನ ನಂಬಿಕೆ ಕುಗ್ಗಿ ಹೋಗಬಾರ್ದು. ಇವತ್ತು ಸಹ ದೇವರು ನಮ್ಮ ಹತ್ರ ಹೇಳೋದು ಅಷ್ಟೇ, ಕುಗ್ಗಿ ಹೋಗಬೇಡ, ನನ್ನ ಹತ್ರ ನಂಬಿಕೆ ಮಾತ್ರ ಇಲ್ಲ. ಯಾವಾಗ ನಾವು ಆತನ ಮೇಲೆ ನಿರೀಕ್ಷೆ ಇರ್ತೇವ, ನಿರೀಕ್ಷಿತ ವ್ಯಕ್ತಿ ಎಂದಿಗೂ ಆಶಾಭಂಗ ಅವನು ಪಡುವುದೇ ಇಲ್ಲ. ಯಾಕಂದರೆ ಅವನ ನಿರೀಕ್ಷೆ ಪರಿಸ್ಥಿತಿಗಳ ಮೇಲಲ್ಲ, ಪರಿಸ್ಥಿತಿಗಳನ್ನು ಮಾರ್ಪಡಿಸುವಂಥ ದೇವರಲ್ಲಿ ಆತನ ವಾಕ್ಯದಲ್ಲಿ ನಾವು ನಿರೀಕ್ಷೆ ಇಡುವಾಗ ಕರ್ತನ ಎಲ್ಲ ಭಾಗದಲ್ಲಿ ಅವನೇನು ಮಾಡ್ತಾನೆ, ನಡೆಸ್ತಾನೆ. ಅದಕ್ಕಾಗಿ ಅಲ್ಲಿ ಹೇಳ್ತದೆ, ನಿನ್ನ ಏನು ನಿರೀಕ್ಷೆ ಅದೇನಾಗೋದಿಲ್ಲ, ಒಂದು ಕಾಲ ಉಂಟು, ನಿನ್ನ ನಿರೀಕ್ಷೆ ಏನಾಗೋದಿಲ್ಲ, ವ್ಯರ್ಥವಾಗುವುದೇ ಇಲ್ಲ.
ಒಂದು ಕಾಲ ಉಂಟು,
ಒಂದು ಕಾಲ ದೇವರು ಇಟ್ಟಿದ್ದಾನೆ.
ನಿರರ್ಥಕವಾಗುವುದೇ ಇಲ್ಲ.
ಅದಕ್ಕೆ ಪ್ರಸಂಗದಲ್ಲಿ ಬರುವಾಗ ಪ್ರತಿಯೊಂದು ಕಾಲದ ವಿಷಯದಲ್ಲಿ ಹೇಳ್ತಾ ಇದ್ದಾನೆ, ಏನು ಪ್ರತಿಯೊಂದಕ್ಕೊಂದು ಸಮಯ ಉಂಟು, ಕೆಡುವ ಸಮಯ, ಹೌದಲ್ವ, ಎಲ್ಲ ಅಲ್ಲಿ ಸಮಯದ ವಿಷಯದಲ್ಲಿ ಮಾತಾಡ್ತಾನೆ. ಅಲ್ಲಿವರೆಗೆ ನಾವೇನು ಮಾಡಬೇಕಂದ್ರೆ ನಾವು ಕಾದಿರಬೇಕು. ಅದಕ್ಕೆ ದೇವರ ವಾಕ್ಯ ಹೇಳ್ತದೆ, ದೇವರ ವಾಗ್ದಾನಗಳನ್ನು ಹೊಂದಬೇಕಾದ್ರೆ ನಮಗೇನು ಬೇಕಂತೆ? ತಾಳ್ಮೆ ಬೇಕಂತೆ. ಅಲ್ಲಲ್ಲ. ಈಗ ನೋಡಿ, ಇಪ್ಪತ್ತೈದು ವರ್ಷ ನಾವು ನೋಡ್ತೇವೆ ಅಬ್ರಹಾಮನ ಜೀವಿತದಲ್ಲಿ ಆತನೇನು ಮಾಡಿದ, ಎದುರು ನೋಡ್ತಿದ್ದ, ಎದುರು ನೋಡ್ತಿದ್ದ. ನಿರೀಕ್ಷೆಯನ್ನು ದೇವರು ಕೊಡ್ತೇನೆ ಹೇಳಿದಾನೆ, ಇವತ್ತಾಗ್ಬೋದು ಹೇಳಿಕೊಂಡು ಒಂದು ವರ್ಷ ಆಯಿತು, ಎರಡು ವರ್ಷ ಆಯಿತು, ಐದು ವರ್ಷ ಆಯಿತು, ಹತ್ತು ವರ್ಷ ಆಯಿತು, ಹದಿನೈದು ವರ್ಷ ಆಯಿತು, ಇಪ್ಪತ್ತು ವರ್ಷ ಆಯಿತು. ಈಗ ಅಲ್ಲಿ ನಾವು ನೋಡ್ತೇವೆ ರೋಮಾಪುರ ನಾಲ್ಕರಲ್ಲಿ ನೋಡುವಾಗ ಅಲ್ಲಿ ಸಾರಳ ಜೀವಿತದಲ್ಲಿ ಮಾತನಾಡ್ತದೆ, ಅಬ್ರಹಾಮನ ಜೀವಿತನೂ ಮಾತನಾಡ್ತದೆ. ಅಬ್ರಹಾಮನ ಸಮೇತ ಚಂಚಲ ಚಿತ್ತನಾಗಲಿಲ್ಲ, ಸಾರಳು ಸಮೇತ ಏನಾಗಲಿಲ್ಲ, ನಂಬಿಕೆಯಲ್ಲಿ ಕುಂದಿ ಹೋಗಲಿಲ್ಲ. ಅವಳು ಏನು ನೋಡಿ, ಇಪ್ಪ ಯಾರಾದರೂ ಒಂದು ನಮಗೊಂದು ಎರಡು ವರ್ಷ ಕಾಯಲಿಕ್ಕೆ ಭಾಳ ಕಷ್ಟ, ಮೂರು ವರ್ಷ ಕಾಯಲಿಕ್ಕೆ ಭಾಳ ಕಷ್ಟ, ಹದಿನೈದು ವರ್ಷ, ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ ಏನಾಯ್ತಲ್ಲ. ನಾನು ನೋಡ್ತೀನಿ, ಇಪ್ಪತ್ತೈದು ವರ್ಷ ನಂತರ ವಾಗ್ದಾನ ಮಾಡಿದಂಥ ಮಗನನ್ನು ದೇವರು ಪರಲೋಕದ ಆಶೀರ್ವಾದ ಮಗನನ್ನೇ ಕೊಟ್ಟು ಬಿಟ್ಟು. ಹೇಗೆ ಕೊಟ್ಟ? ತಡವಾದರೂ ಏನಾಗಿದೆ, ಯಾವುದೊಂದು ಚಿಕ್ಕದಲ್ಲ, ದೇವರು ದೊಡ್ಡದನ್ನು ಕೊಟ್ಟ. ಅದಕ್ಕೆ ನಮ್ಮ ನಿರೀಕ್ಷೆ ಅದಕ್ಕೆ ನಮ್ಮ ನಿರೀಕ್ಷೆ ಏನಾಗಿರ್ಬೇಕಂದ್ರೆ ನಮ್ಮ ದೇವರ ಮೇಲೂ ಮತ್ತು ದೇವರ ವಾಕ್ಯದ ಮೇಲೆ. ಯಾಕೆ ಅಬ್ರಹಾಮನು ದೇವರ ಮಾತನ್ನು ನಂಬಿದ, ಆ ನಂಬಿಕೆ ಅವನ ಲೆಕ್ಕಕ್ಕೆ ನೀತಿ ಎಂದು ಪರಿಗಣಿಸಲ್ಪಟ್ಟಿದ್ದನು. ಅದಕ್ಕಾಗಿ ನಾವು ನಮ್ಮ ನಿರೀಕ್ಷೆ ಏನಂದರೆ, ಇವತ್ತು ದೇವರು ಪ್ರಾಮಿಸ್ ಮಾಡಿದ್ದಾನೆ, ಆಗಲಿಲ್ವಾ ಆಗ್ತದೆ, ಇವತ್ತಿಲ್ವಾ ನಾಳೆ ಆಗುತ್ತೆ, ಮನೆ ಇಲ್ವಾ ಆಗ್ತದೆ, ನಿರೀಕ್ಷೆ. ಅದಕ್ಕೆ ನಾವು ಚಿಂತೆ ಮಾಡೋದಲ್ಲ, ಕುಗ್ಗಿ ಹೋಗೋದಲ್ಲ. ಆ ನಮಗೆ ಮಕ್ಕಳಿಗೆ ಮದುವೆ ಆಗಲಿಲ್ಲ, ಅಯ್ಯೋ ಮಗಳು ಅದೇ ಏನು ಪ್ರಾಯ ಆಗ್ತಾ ಉಂಟು, ತಂದೆ ತಾಯಿಗಳಿಗೆ ಭಾಳ ಡಿಸ್ಕರೇಜ್, ಅಯ್ಯೋ ಇಲ್ಲ, ನಿನ್ನ ನಿರೀಕ್ಷೆಯನ್ನು ನನ್ನ ಮಗನಿಗೆ ದೇವರು, ನನ್ನ ಮಗಳಿಗೆ, ನನ್ನ ಮಗನಿಗೆ ದೇವರೊಂದು ಇಟ್ಟಿದ್ದಾನೆ, ಖಂಡಿತ ಆತನ ಸಮಯದಲ್ಲಿ ಆತನು ಕೊಡ್ತಾನೆ. ಈ ನಿರೀಕ್ಷೆ ಏನು ಮಾಡ್ತಾನೆ, ನಮ್ಮ ನಾಶಭಂಗ ಪಡಿಸುವುದೇ ಇಲ್ಲ. ಹೌದಲ್ಲ? ಈಗ ನಾವು ನೋಡ್ತೇವೆ ಅನೇಕವಾದ ಸಂಗತಿಗಳಿಗಾಗಿ ನಾವು ಎದುರು ನೋಡ್ತೇವೆ. ಒಂದು ದಿವಸ ಆದರೆ ಎರಡು ದಿವಸ, ಒಂದು ವರ್ಷ ನಾವು ಚ ಯಾವುದು ಕುಗ್ಗಿ ಹೋಗುವಂಥ ಅವಶ್ಯಕತೆ ಇಲ್ಲ. ನಾವು ಯಾರು ಆತನ ನಂಬಿದ್ದೇವೆ. ಅದಕ್ಕೆ ರೂತಳಿಗೆ ಬೋವಜನ ಹೇಳ್ತದೆ, ನೀನು ಯಾರಾತನ ಹಿಂದೆ ಬಂದಿದ್ದೆ, ಅಲ್ಲ ಅತ್ತೆ ಹೇಳ್ತದೆ, ನೀನು ಯಾವ ಆತನ ಹಿಂದೆ ಬಂದಿದ್ದೆ ಅವನು ನಿನ್ನನ್ನು ಏನು ಮಾಡೋದಿಲ್ಲ, ಕೈ ಬಿಡೋದೇ ಇಲ್ಲ. ಈಗ ನಾವು ಯಾರೋ ನಂಬಿದ್ದೇವ, ಯಾರನ್ನು ನಾವು ನಂಬಿಕೆ ಇಟ್ಟಿದ್ದೇವ, ಯಾರ ಬಳಿ ಬಂದಿದ್ದೇವ, ಅವನೆಂದಿಗೂ ನಮ್ಮನ್ನೇನು ಮಾಡೋದಿಲ್ಲ, ಕೈ ಬಿಡೋದಿಲ್ಲ. ಅದಕ್ಕಾಗಿ ನಿರೀಕ್ಷೆ ನಮ್ಮ ಜೀವಿತದಲ್ಲಿ ಏನಾಗಿದೆ, ನಿರೀಕ್ಷೆ ನಮ್ಮ ಪ್ರತಿನಿತ್ಯ ನಿರೀಕ್ಷೆ. ಬೆಳಗಿನ ಸಮಯ ನಿರೀಕ್ಷೆ, ಸಾಯಂಕಾಲ ಕುಗ್ಗಿ ಹೋಗೋದಲ್ಲ, ಸಾಯಂಕಾಲ ಇನ್ನೂ ನಿರೀಕ್ಷೆ, ಇನ್ನೂ ಸಮಯ ಉಂಟು, ಇನ್ನೂ ಸಮಯ ಉಂಟು, ದೇವರ ಸಹ ಖಂಡಿತ ಕೊಡ್ತಾನೆ. ನೋಡಿ, ಅಣ್ಣಳು ಎಲ್ಲ ಕಡೆಯಲ್ಲಿ ಹೋಗಿ ಬಂದು, ಅದು ಒಂದು ನಿರೀಕ್ಷೆ ಅವಳಿಗೆ ಏನಂದರೆ, ನಾನು ದೇವರ ಬಳಿಗೆ ಹೋಗ್ತೇನೆ, ದೇವರ ಬಳಿ ಕೇಳಿಕೊಳ್ತೇನೆ, ನಾನು ದುಃಖವನ್ನು ಅಲ್ಲಿ ಹೇಳ್ತೇನೆ, ಖಂಡಿತವಾಗಿ ನನ್ನ ದುಃಖಕ್ಕೆ ಏನು ಉಂಟು, ಖಂಡಿತ ದೇವರ ಸೊಲ್ಯೂಷನ್ ಹೇಳಿ ಅವನು ಹೋಗ್ತಾಳೆ. ಹೋದ ಕೂಡಲೇ ನಾವು ನೋಡ್ತೇವೆ ದೇವರ ವಾಕ್ಯ ಏನಾಯಿತು, ಅವಳ ನಿರೀಕ್ಷೆಯನ್ನು ಇವರ ಆಶಾಭಂಗ ಪಡಿಸಲಿಲ್ಲ, ಉತ್ತಮವಾದ ಉನ್ನತವಾದುದನ್ನು. ಹೌದಲ್ಲ, ತಾನಿಂದ ಬೇಷವರೆಗೂ ಏನಾಗಿದೆ, ಒಂದು ಪ್ರವಾದನೆ ಬಿದ್ದು ಹೋಗದಂಥ ಮಗುವನ್ನು ದೇವರು ಕೊಟ್ಟು ಬಿಟ್ಟ. ಕಾರಣ ಏನು, ಅವಳ ನಿರೀಕ್ಷೆಯಿಂದ ಬಂತು, ಅವಳ ನಂಬಿಕೆಯಲ್ಲಿ ಚಂಚಲ ಚಿತ್ತಲಾಗಲಿಲ್ಲ. ಇವತ್ತು ದೇವರ ವಾಕ್ಯ ಯಾಕೆ ಈ ವಾಕ್ಯಗಳೇ ಬರೆಯಲ್ಪಟ್ಟಿದೆ ಹೇಳಿದೆ, ಮನುಷ್ಯನ ಲೋಕದಲ್ಲಿ ಯೇಸು ಒಂದು ಮಾತನಾಡ ಸಂಕಟ ಉಂಟು, ಧೈರ್ಯವಾಗಿರಿ ಹೇಳ್ತಾನೆ. ಹೌದಲ್ವ? ನಾನು ಲೋಕವನ್ನು ಏನು ಮಾಡಿದ್ದೇನೆ, ಜಯಿಸಿ. ಎಲ್ಲ ಪರಿಸ್ಥಿತಿಗಳ ಮಧ್ಯದಲ್ಲಿ ನಮ್ಮ ನಿರೀಕ್ಷೆ ಏನಂದರೆ, ಯೇಸು ನನ್ನ ಜೀವಿತದ ಎಲ್ಲ ಪರಿಸ್ಥಿತಿಗಳನ್ನು ಮಾರ್ಪಡಿಸ್ತಾನೆ. ನೋಡಿ, ನಾವು ನೋಡ್ತೀವಿ ಅನೇಕರ ಭಕ್ತರ ಜೀವನ ಚರಿತ್ರೆ ನೋಡುವಾಗ ಅವರ ಜೀವನ ಚರಿತ್ರೆ, ಆ ನಿರೀಕ್ಷೆ ಅವರನ್ನು ಏನು ಮಾಡಿತ್ತು, ಅವರ ನಾಶಭಂಗ ಪಡಿಸ್ತಿಲ್ಲ. ಆ ನಿರೀಕ್ಷೆ ಅವರ ಜೀವಿತದಲ್ಲಿ ಏನು ಮಾಡ್ತಾ ಎಲ್ಲದರಲ್ಲೂ ಅವರಿಗೆ ಏನು ಮಾಡಿತ್ತು, ಸದುತರನ್ನು ಕೊಟ್ಟಿತ್ತು. ಮಾತ್ರವಲ್ಲ, ಅವರು ಬೇಡೋದಕ್ಕಿಂತ, ಅವರ ಆಲೋಚನೆಗಿಂತ, ಅವರ ಹೆಚ್ಚಿಗಿಂತ ಅತ್ಯಧಿಕವಾದದ್ದನ್ನು ದೇವರು ಮಾಡೋದನ್ನು ನೋಡ್ತೇವೆ. ಅದಕ್ಕೆ ದೇವರ ವಾಕ್ಯ ಹೇಳ್ತಾರೆ, ನಮಗೇನು ಬೇಕಂದರೆ ನಿರೀಕ್ಷೆ ಇರಬೇಕು. ನೀವು ಹೇಳಿ ಅದರ ವಿಷಯದಲ್ಲಿ.
ನಿರೀಕ್ಷೆಯಿಂದ ನಾವು ಕರ್ತನನ್ನು ಎದುರುಗೊಳ್ಳುವಾಗ ಕೀರ್ತನೆ ಹತ್ತೊಂಬತ್ತು ಹನ್ನೊಂದು ಹೇಳ್ತದೆ, ನಮಗೆ ಬಹಳ ಫಲ ಸಿಗ್ತದಂತೆ, ಬಹಳ ಫಲ ಉಂಟಾಗ್ತದಂತೆ ನಿರೀಕ್ಷೆಯಿಂದ.
ಹೌದು.
ಈಗಾಗಲೇ ನೀವು ಹೇಳಿದ್ರಿ ಹನ್ನಳ ಜೀವಿತ, ಅಬ್ರಹಾಮನ ಜೀವಿತ, ಯೋಸೇಫನ ಜೀವಿತ.
ಹ್ಞೂ. ಆಮೇಲೆ
ನಮಗೆ ಇವಾಗ ಈ ಒಂದು ಸಮಯದಲ್ಲಿ ನಮಗೆ ಏನಾಗ್ತದೆ ಅಂತೇಳಿ ಹೇಳಿದರೆ, ಒಂದು ದಿನವೂ ನಮಗೆ ಕಾಯಲಿಕ್ಕೆ ಕಷ್ಟ ಆಗ್ತದೆ. ಒಂದು ದಿನ ಹೆಚ್ಚು ಕಮ್ಮಿ ಆದರೆ ನಾವು ತಾಳ್ಮೆಯನ್ನು ಕಳ್ಕೊಳ್ತೇವೆ. ಬಟ್ ನಾವು ಯೋಸೇಫನ ಮತ್ತು ಅಬ್ರಹಾಮನ ಜೀವಿತ ನೋಡುವಾಗ, ಯೋಸೇಫನಿಗೆ ಕನಸನ್ನು ತೋರಿಸಿದ್ದು ದೇವರೇ, ಅಬ್ರಹಾಮನಿಗೂ ಮಗು ಸಂತತಿ ಕೊಡ್ತೇನಂತೇಳಿ ಮಾತಾಡಿದ್ದು ದೇವರೇ. ಆದರೆ ದಿನಗಳು ಹೆಚ್ಚಾದಾಗ ಅನೇಕ ಜನರು ಅದರ ವಿರುದ್ಧವಾಗಿ ನೆಗೆಟಿವ್ ಆಗಿ ಮಾತನಾಡುವಾಗ ಸಹ ಅವರ ನಂಬಿಕೆ ಕಡಿಮೆ ಆಗಲಿಲ್ಲ. ಅದಕ್ಕೆ ಇಲ್ಲಿ ಕೀರ್ತನೆ ಹತ್ತೊಂಬತ್ತು ಹನ್ನೊಂದು ಹೇಳ್ತದೆ, ನಾವು ನಿರೀಕ್ಷೆಯುಳ್ಳವರಾಗಿ ದೇವರು ಕೊಟ್ಟ ಮಾತನ್ನು ನಾವು ಕೈಕೊಂಡು ನಡೀತಾ ಇರುವಾಗ, ನಿರೀಕ್ಷೆಯಿಂದ ನಂಬಿಕೆಯಿಂದಿರುವಾಗ ನಮಗೆ ಭಾಳ ಫಲ ಉಂಟಾಗ್ತದಂತೆ. ಅದೇ ರೀತಿ ಕೀರ್ತನೆ ಐವತ್ತೆಂಟು ಹನ್ನೊಂದು ಹೇಳ್ತದೆ, ನಾವು ಇದನ್ನು ನಂಬುವಾಗ ಕರ್ತನನ್ನು ನಿರೀಕ್ಷಿಸುವವರಿಗೆ ದೇವರು ಎಂದಿಗೂ ಕೈ ಬಿಟ್ಟಾಕುವುದಿಲ್ಲ. ದೇವರು ವಾಕ್ಯ ಹೇಳ್ತದೆ, ನೀತಿವಂತನಾಗಿರುವವನಿಗೆ ಫಲ ಉಂಟೆಂತೇಳಿ ನಂಬುವಾಗ ಲೋಕದಲ್ಲಿ ನ್ಯಾಯಸ್ಥಾಪಕನಾದ ದೇವರು ಇದ್ದಾನೆಂತಲೂ ಸರ್ವರು ಒಪ್ಪಿಕೊಳ್ತಾರಂತೆ. ಯಾಕಂತೇಳಿ ಹೇಳಿದರೆ, ಒಬ್ಬ ನಿರೀಕ್ಷೆಯಿಂದ ಜೀವಿಸುವವನ ವ್ಯಕ್ತಿಯ ಜೀವಿತದಲ್ಲಿ ದೇವರು ಮಾಡುವ ಕಾರ್ಯಗಳನ್ನು ಅನೇಕರು ನೋಡ್ಲಿಕ್ಕಾಗ್ತದೆ. ಯಾಕಂದರೆ ಈಗ ನಾವು ನಂಬಿಕೆಯಿಂದ ಮಾತನಾಡ್ತಾ ಇರುವಾಗ ಅನೇಕರು ಅದನ್ನು ಎದುರು ನೋಡ್ತಾ ಇರ್ತಾರೆ. ಎಕ್ಸಾಂಪಲ್, ಅಬ್ರಹಾಮನು ಹೇಳ್ತಿದ್ದ, ನನಗೆ ದೇವರು ಮಗುವನ್ನು ಕೊಡ್ತೇನಂತ ಹೇಳಿದಾರಂತ. ಅನೇಕರು ಅವನಿಗೆ ಗೇಲಿ ಮಾಡ್ತಾ ಇದ್ರು. ನೋಹನ ಸಮಯಕ್ಕೆ ಬರುವಾಗ ಅವನು ಮಳೆ ಬರ್ತದಂತ ಹೇಳುವಾಗ, ಮಳೆ ನೋಡದ ಜನರಿಗೆ ಮಳೆ ಬರ್ತದಂತ ನೋಹ ಹೇಳುವಾಗ ಏನಾಗ್ತದೆ, ಗೇಲಿಯಾಗೆ ಕಾಣ್ತದೆ, ಒಂದು ಹಾಸ್ಯ ಮಾಡುವಾಗೆ ಆಗ್ತದೆ. ಅಬ್ರಹಾಮನಿಗೂ ಜನರು ಹಾಗೆ ಮಾಡಿದರು, ಇಷ್ಟು ಒಂದು ಏಜಲ್ಲಿ ಆಗ್ತದಾ? ನೋಹನಿಗೆ ಸಹ ಜನರು ಹಾಗೆ ಮಾಡಿದರು. ನೂರು ಒನ್ ಟ್ವೆಂಟಿ ಇಯರ್ಸಿಂದ ಅವನು ಮಾತಾಡಿದ ಮಾತನ್ನೇ ಮಾತನಾಡ್ತಾ ಇದ್ದ. ಏನು, ದೇವರು ಒಂದು ದೊಡ್ಡ ಮಳೆಯನ್ನು ಭೂಮಿ ಮೇಲೆ ತರಲಿಕ್ಕಿದ್ದಾನೆ, ದೊಡ್ಡ ಜಲಪ್ರಲಯ ಆಗ್ಲಿಕ್ಕಿದೆ ದೇವರು ಹೇಳ್ತಾ ಇದ್ದಾರೆ ಎಂಬುದಾಗಿ. ಆದರೆ ಜನರು ಅದನ್ನು ನಂಬಲಿಲ್ಲ. ಆದರೆ ನೀತಿವಂತನು, ಕರ್ತನಲ್ಲಿ ಭಯಭಕ್ತಿಯುಳ್ಳವನು, ದೇವರ ವಾಕ್ಯವನ್ನು ಸನ್ಮಾನಿಸುವವನು, ದೇವರ ವಾಕ್ಯದ ಮೇಲೆ ಭರವಸೆ ಬಿಡುವಂಥ ವ್ಯಕ್ತಿ ಯಾವಾಗಲೂ ನಿರೀಕ್ಷೆಯುಳ್ಳವನಾಗಿಯೇ ಇರ್ತಾನೆ ಅಲ್ವಾ? ಅವನು ಯಾವತ್ತೂ ನಿರೀಕ್ಷೆ ಕಳ್ಕೊಳ್ಳುವುದೇ ಇಲ್ಲ. ಪ್ರಿಯರೇ, ಈ ಒಂದು ವಾಕ್ಯ ಖಂಡಿತವಾಗಿ ಒಂದು ವೇಳೆ ನೀವು ಕುಗ್ಗಿ ಸೋತು ಹೋಗಿ ಎವ್ರಿ ಡೇ ಎದುರು ನೋಡುತ್ತಾ ನೀವು ಎದುರು ನೋಡುತ್ತಿದ್ದಂಥ ಅನೇಕ ಕಾರ್ಯಗಳು ಆಗದೇ ಇದ್ದಾಗ ನೀವು ಕುಗ್ಗಿ ಹೋಗಿರ್ಬೋದು, ನಿರೀಕ್ಷೆ ಕಳೆದುಕೊಂಡಿರ್ಬೋದು, ಅಪನಂಬಿಕೆಗೆ ನಡೆಸಲ್ಪಟ್ಟಿರ್ಬೋದು, ನಂಬಿಕೆ ಇಲ್ಲದಂಥ ಜೀವಿತ ನಿಮ್ಮದು ಆಗಿರಬಹುದು. ನಂಬಿಕೆ ನಂಬಿಕೆಯಲ್ಲಿ ನಡಿಲಿಕ್ಕೆ ಆಗೋದೇ ಇಲ್ಲ ಅನ್ನುವಂಥ ಪರಿಸ್ಥಿತಿ, ಶೂನ್ಯವಾದ ಪರಿಸ್ಥಿತಿ ನಿಮ್ಮದಿರ್ಬೋದು. ಆದರೆ ಜ್ಞಾನೋಕ್ತಿ ಇಪ್ಪತ್ತ್ಮೂರು ಹದಿನೆಂಟು ಹೇಳ್ತದೆ, ಒಂದು ಕಾಲ ಉಂಟು, ನಿಮ್ಮ ನಿರೀಕ್ಷೆಯು ಖಂಡಿತವಾಗಿಯೂ ವ್ಯರ್ಥವಾಗುವುದೇ ಇಲ್ಲ. ದೇವರ ಮೇಲಿಟ್ಟ ನಂಬಿಕೆಯಲ್ಲಿ ದೃಢವಾಗಿರಿ, ನಿಮ್ಮ ನಿರೀಕ್ಷೆ ಯಾವತ್ತೂ ನಿರರ್ಥಕ ಆಗುವುದೇ ಇಲ್ಲ. ನಾವು ಪ್ರಾರ್ಥನೆಯನ್ನು ಮಾಡೋಣ. Thank you Father. Hallelujah. ಪರಿಶುದ್ಧನಾದ ದೇವರೇ, ಯೇಸು ಕ್ರಿಸ್ತನ ನಾಮದಲ್ಲಿ ಈ ವಾಕ್ಯವು ಕರ್ತನೆ ಪ್ರತಿಯೊಬ್ಬರ ಹೃದಯದಲ್ಲಿ ನೂರರಷ್ಟು ಫಲವನ್ನು ಕೊಡಲಿ ಸ್ವಾಮಿ. ಅನೇಕ ಪರಿಸ್ಥಿತಿಗಳಲ್ಲಿ ದುಃಖ, ಕಷ್ಟ, ವೇದನೆ, ನೋವು, ಇಕ್ಕಟ್ಟುಗಳು, ಅನೇಕ ಸಮಸ್ಯೆಗಳು, ಇದು ಯಾವಾಗ ಎನ್ನುವ ಪ್ರಶ್ನೆಯಲ್ಲಿ ಈ ಬೆಳಗಿನ ಸಮಯದಲ್ಲಿ ಅನೇಕರು ನಿನ್ನ ವಾಕ್ಯವನ್ನು ಕೇಳ್ತಾ ಇದ್ದಾರಪ್ಪ. ದೇವರೇ, ಅವರನ್ನು ಬಲಪಡಿಸುವ ನಿನ್ನ ಜೀವವುಳ್ಳ ಮಾತುಗಳು ಅವರನ್ನು ಬಲಪಡಿಸಲಿ ದೇವರೇ, ಮಹಾ ಪ್ರತಿಫಲದೊಂದಿಗೆ ನಡೆಸಲಿ ಸ್ವಾಮಿ. ಈ ವಾಕ್ಯವನ್ನು ಕೇಳಿ ಕೈಕೊಳ್ಳುವವರಿಗೆ ನೀನು ಬಹಳ ಫಲವನ್ನು ಕೊಡುತ್ತೀ ಎಂಬುದಾಗಿ ದೇವರೇ ವಾಕ್ಯದಲ್ಲಿ ಮಾತನಾಡಿದ್ಯಲ್ಲ ಸ್ವಾಮಿ. ದೇವರೇ, ಈ ಮುಂಜಾನೆಯಲ್ಲಿ ಯಾರೆಲ್ಲ ದೇವರೇ ನಿರೀಕ್ಷೆ ಕಳೆದುಕೊಂಡಿದ್ದಾರೋ, ನನ್ನದೆಲ್ಲ ಮುಗೀತು, ಇನ್ನು ನನ್ನಿಂದ ಏನು ಆಗ್ಲಿಕ್ಕಿಲ್ಲ, ಆಗುವುದಿಲ್ಲ ಅನ್ನುವಂಥ ಸ್ವಾಮಿ ಪರಿಸ್ಥಿತಿಯಲ್ಲಿದ್ದಾರೋ ಅವರನ್ನು ಈ ವಾಕ್ಯವು ಬಲಪಡಿಸಲಿ ಕರ್ತನೆ. ಎಲ್ಲ ಮಹಿಮೆ ನಿಮಗೆ ಯೇಸು ಕ್ರಿಸ್ತನ ಹೆಸರಿನಲ್ಲಿ, ಆಮೇನ್. God bless you.
Praise the Lord. God bless you.
Praise God.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ.